Mr 01 pavan 19 ಎಲ್ರಿಗೂ ಕೂಡ ಸಿಕ್ಕಾಪಟ್ಟೆ ಪರಿಚಯ ಇರುವಂತಹ ರೀಲ್ ಸ್ಟಾರ್ ಅಂತಲೇ ಹೇಳ್ಬೋದು. ದಾವಣಗೆರೆ ಮೂಲದವರು, ದಾವಣಗೆರೆಯ ನಂಬರ್ 1 ರೀಲ್ ಸ್ಟಾರ್ ಅಂತಲೇ ಅನ್ಬೋದು, ಏಕೈಕ ರೀಲ್ ಸ್ಟಾರ್ ಅಂತಲೂ ಕೂಡ ಕರಿಬೋದು. ದಾವಣಗೆರೆಯಿಂದ ಅತ್ಯಂತ ಕಡಿಮೆ ಜನ ಇನ್ಸ್ಟಾಗ್ರಾಮ್ ಆಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಅತ್ಯಂತ ಕಡಿಮೆ ಜನ ಪರಿಚಯ ಆಗಿರೋದ್ರಲ್ಲಿ ಪವನ್ ಕೂಡ ಒಬ್ಬರು. ಸೊ ಪವನ್ ಅವರು ಒಳ್ಳೆಯ ಡ್ಯಾನ್ಸರ್ ಕೂಡ ಆಗಿದ್ದರು. ಆದರೆ ದುರದೃಷ್ಟ ಅನ್ಬೋದು, ದುರ್ವಿಧಿ ಅನ್ಬೋದು, ಪವನ್ ಅವರು ನಿನ್ನೆ ರಾತ್ರಿ ಬೈಕ್ ಆಕ್ಸಿಡೆಂಟಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಹೌದು, ಪವನ್ ಅವರಿಗೆ 2 ಲಕ್ಷಕ್ಕೂ ಅಧಿಕ ಮಂದಿ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಕೂಡ ಇದ್ದರು. ಇವರ ವಿಡಿಯೋಗಳು ಅದ್ಭುತವಾದಂತಹ ರೆಸ್ಪಾನ್ಸ್ಗಳನ್ನ ಪಡ್ಕೋತಿದ್ವು, ಮಿಲಿಯನ್ ಗಟ್ಟಲೆ ವ್ಯೂಸ್ ಕೂಡ ಆಗ್ತಾಯಿದ್ರು. ಇವರದೇ ಆದ ಫ್ಯಾನ್ ಪೇಜ್ಗಳು ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಕ್ರಿಯೇಟ್ ಆಗಿದ್ರು. ಇತ್ತೀಚೆಗೆ ಇವರು ನಾನು ದೊಡ್ಡ ಸ್ಟಾರ್ ಆಗಿ ಬೆಳಿಬೇಕು, ದೊಡ್ಡ ಡ್ಯಾನ್ಸರ್ ಆಗಬೇಕು ಅನ್ನೋ ಒಂದು ದೊಡ್ಡ ಕನಸುಗಳನ್ನು ಕೂಡ ಹೊಂದಿದ್ರು. ಆದರೆ ದಾವಣಗೆರೆಯಲ್ಲಿ ನಿನ್ನೆ ರಾತ್ರಿ ತಮ್ಮ ಜಾವಾ ಬೈಕ್ನಲ್ಲಿ ಅತ್ಯಂತ ಸ್ಪೀಡಾಗಿ ಬೈಕನ್ನು ಓಡಿಸ್ಕೊಂಡು ಬಂದಿರ್ತಾರೆ. ಸೊ ಅಲ್ಲಿ ಬಿದ್ದು ತನ್ನ ಪ್ರಾಣವನ್ನು ಕಳ್ಕೊಂಡಿರ್ತಾರೆ. ಅವರ ಆ ಫೋಟೋವನ್ನು ಕೂಡ ನಮಗೆ ಕೈಯಲ್ಲಿ ನೋಡೋಕ್ಕಾಗ್ತಿಲ್ಲ. ಅಂತಹ ಗಟ್ಟಿಯಾದಂತಹ ಜಾವಾ ಬೈಕ್ ಕೂಡ ಮುಂದಡೆ ವೀಲು ಮುರ್ಕೊಂಡು ಹಿಂದೆ ಹೋಗಿ ಅಂಟ್ಕೊಂಡಿದೆ. ಅಂತರ ಸ್ಪೀಡಲ್ಲಿ ಹೋಗಿ ಬಿದ್ದಿದ್ದಾರೆ. ಸೊ ತಮ್ಮ ಪ್ರಾಣವನ್ನು ಕೂಡ ಕಳ್ಕೊಂಡಿದ್ದಾರೆ. ಸೊ ಎಲ್ರಿಗೂ ಕೂಡ ಒಂದೇ ಒಂದು ಮನವಿ ಮಾಡೋದೇನಂತ ಹೇಳಿದ್ರೆ, ದಯವಿಟ್ಟು ಹೆಲ್ಮೆಟನ್ನು ಧರಿಸಿ, ಹೆಲ್ಮೆಟನ್ನು ಧರಿಸಿ ಗಾಡಿಯನ್ನು ಓಡಿಸಿ. ಗಾಡಿಯನ್ನು ಎಷ್ಟು ನಿಧಾನಕ್ಕೆ ಓಡಿಸ್ತೀರೋ ಅಷ್ಟು ನಿಮ್ಮ ಜೀವದ ಮೇಲೆ ನಿಮಗೆ ಬೆಲೆ ಇದೆ ಅಂತ ಅರ್ಥ. ಸೊ ಈ ಹಲವಾರು ರೀತಿಯಾದಂಥ ಕನಸುಗಳನ್ನು ಕಂಡಿದ್ದಂತಹ ಒಂದು ಜೀವ ಇದ್ದಕ್ಕಿದ್ದ ಹಾಗೆ ರಾತ್ರಿಯಲ್ಲಿ ತನ್ನ ಪ್ರಾಣವನ್ನು ಕಳ್ಕೋತು. ಪವನ್ ಅವರು ಏನಾದರೂ ಹೆಲ್ಮೆಟನ್ನು ಹಾಕಿದರೆ ಖಂಡಿತವಾಗಿಯೂ ಬದುಕುವಂತಹ ಚಾನ್ಸಸ್ ಅದ್ಭುತವಾಗಿ ಇತ್ತು ಅಂತ ಹೇಳಿ ಅವರ ಸ್ನೇಹಿತರು ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಪವನು ಅತ್ಯಂತ ಜನಪ್ರಿಯವಾದಂತಹ ಒಬ್ಬ ಹುಡುಗ. ಆ ದಾವಣಗೆರೆ ಸೈಡ್ನಲ್ಲಿ ಅದ್ಭುತವಾದ ಕೆಲಸಗಳನ್ನು ಮಾಡ್ತಿದ್ದ, ಹೊಟ್ಟೆ ಹಸಿದವರಿಗೆ ಅನ್ನ ಕೂಡ ಕೊಡ್ತಿದ್ದಂತಹ ವ್ಯಕ್ತಿ ಇವರು. ತುಂಬ ಅದ್ಭುತ ವಿಡಿಯೋಗಳಿಂದ ಹಲವಾರು ಅಭಿಮಾನಿಗಳನ್ನು ಕೂಡ ಹೊಂದಿದ್ದ ಇಂತಹ ವ್ಯಕ್ತಿ ಎಲ್ಲರನ್ನು ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿದರೆ ತುಂಬ ಬೇಜಾರಾಗುವಂತಹ ಸಂಗತಿ. ಸೊ ಪವನ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಅವನ ಕಳ್ಕೊಂಡಿರುವಂತಹ ದುಃಖವನ್ನು ಭರಿಸುವಂತಹ ಒಂದು ಶಕ್ತಿಯನ್ನು ಆ ದೇವರು ಕೊಡಲಿ. ಪವನ್ ಅವರು ಮತ್ತೆ ಹುಟ್ಟಿ ಇದೇ ಒಂದು ಕನ್ನಡ ಮಣ್ಣಲ್ಲಿ ಬರಲಿ, ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳಿ ಕೇಳ್ಕೊಳ್ಳೋಣ. ಆದರೆ ಎಲ್ರಿಗೂ ಕೂಡ ಒಂದು ಮನವಿ, ದಯವಿಟ್ಟು ಹೆಲ್ಮೆಟನ್ನು ಧರಿಸಿ, ತುಂಬ ಜಾಗರೂಕತೆಯಿಂದ ಬೈಕನ್ನು ನಿಧಾನಕ್ಕೆ ಚಾಲನೆಯನ್ನು ಮಾಡಿ. ನಿಮಗೆ ಪವನ್ ಬಗ್ಗೆ ಏನನ್ಸಿತ್ತು, ಪವನ್ ಅವರ ಬಗ್ಗೆ ಏನಾದರೂ ಹೆಚ್ಚಿನ ವಿವರಗಳು ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ.